ಹಲೋ ಎವ್ರಿವನ್, Vaividya baduku ಚಾನಲ್ಗೆ ಎಲ್ಲರಿಗೂ ಆದರದ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ವಿಡಿಯೋಗಳು ಮಾಡೋದಕ್ಕೆ ನನಗೆ ಸಪೋರ್ಟ್ ಮಾಡಿ. ನಾನಿವತ್ತು ರಾತ್ರಿ ಊಟಕ್ಕೆ ಅಂತಂದೇಳಿ ಸಿಂಪಲಾಗಿ ಒಂದು ನನ್ನದೇ ಆದ ವಿಧಾನದಲ್ಲಿ ನಾನು ಒಂದು ಎಗ್ ರೈಸ್ನ ಮಾಡ್ಕೊತಿದ್ದೀನಿ. ಸ ಒಂದು ಸ್ಮಾಲ್ ಇಂಗ್ರೀಡಿಯೆಂಟ್ಸ್, ಅಂದರೆ ಜಾಸ್ತಿ ಐಟಮ್ಸ್ ಏನು ಬಳಸ್ಕೊತಿಲ್ಲ. ಎಕ್ಸೆಪ್ಷನಲ್ ಗರಂ ಮಸಾಲ, ಎಗ್ ಮಸಾಲ ಅವೆಲ್ಲ ಯೂಸ್ ಮಾಡ್ತಾರೆ. ಆದರೆ ನಾನು ಅವ್ಯಾವ ಯೂಸ್ ಮಾಡ್ಕೊಳ್ತೇನೆ. ಮನೇಲಿರೋ ಐಟಮ್ಸ್ನ ಬಳಸ್ಕೊಂಡು ಒಂದು ಸಿಂಪಲ್ ಎಗ್ ರೈಸ್ನ ನಿಮಗೆ ತೋರಿಸ್ತಿದ್ದೀನಿ. ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಬಳಸಿದ್ದೀನಿ ಎಗ್ ರೈಸ್ ಮಾಡೋದಕ್ಕೆ ಅಂತ ನಿಮಗೆ ತೋರಿಸ್ಬಿಡ್ತೀನಿ. ಒಂದು ಸತಿ ಇಂಗ್ರೀಡಿಯೆಂಟ್ಸ್ನ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ನಾನೀಗ ಎಗ್ ರೈಸ್ಗೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ನ ನಾನು ನಿಮಗೆ ಒಂದು ಸಾರಿ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ, ನೋಡಿಬಿಡಿ. ಇಲ್ಲಿ ಟೆನ್ ಎಮ್ ಎಲ್ ಅಷ್ಟು ಕುಕ್ಕಿಂಗ್ ಆಯಿಲು, ಕುಸುಬೆ ಎಣ್ಣೆನ ತೊಗೊಂಡಿದ್ದೀನಿ. ನಾನು ಕುಸುಬೆ ಎಣ್ಣೆ ಯೂಸ್ ಮಾಡೋದ್ರಿಂದ ಕುಸುಬೆ ಎಣ್ಣೆನ ತೊಗೊಂಡಿದ್ದೀನಿ. ಮೂರು ಎಗ್ಗು, ಅರ್ಧ ಚಮಚ ಅಚ್ಕಾರದ ಪುಡಿ, ಸ್ವಲ್ಪ ಒಣಗಿಸಿ ಪುಡಿ ಮಾಡಿರ್ತಕ್ಕಂಥ ಪುದೀನ ಎಲೆ, ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ದೊಡ್ಡ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತು ನಾಲ್ಕು ಹಸಿಮೆಣಸು, ಸ್ವಲ್ಪ ಚಿಲ್ಲಿ ಸಾಸು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಅರಿಶಿನ, ಒಂದು ಟೀ ಸ್ಪೂನ್ ಆಗೋಷ್ಟು ನನ್ನ ಮನೇಲೇ ಇರ್ತಕ್ಕಂಥ ಸಾಂಬಾರು ಪೌಡ್ರನ್ನ ಯೂಸ್ ಮಾಡ್ತಿದ್ದೀನಿ. ಬೇಕಂದರೆ ನೀವು ಎಗ್ ಮಸಾಲ, ಗರಂ ಮಸಾಲ ಯಾವುದಾದ್ರೂ ಆ್ಯಡ್ ಮಾಡ್ಕೋಬೋದು. ನಾನು ಹೇಗೆ ನನ್ನ ಸದ್ಯಕ್ಕೆ ನಾನು ಏನು ಮನೇಲೈತೋ ಅದನ್ನೇ ಯೂಸ್ ಮಾಡ್ಕೊಂಡು ನನ್ನದೇ ಆದ ಶೈಲಿಯೊಳಗೆ ನಿಮಗೆ ಎಗ್ ರೈಸ್ನ ತೋರಿಸ್ತಿದ್ದೀನಿ. ಬಾಣಲಿಗೆ ನಾನು ಕುಕ್ಕಿಂಗ್ ಆಯಿಲ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಒಂದು ಟೆನ್ ಎಮ್ ಎಲ್ ಅಷ್ಟು ಆ್ಯಡ್ ಮಾಡ್ಕೊಳ್ರಿ. ಸ್ವಲ್ಪ ಆಯಿಲ್ ಜಾಸ್ತಿ ಇದ್ದರೆ ಎಗ್ ರೈಸ್ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಕುಕ್ಕಿಂಗ್ಗೆ ಕುಸುಬೆ ಎಣ್ಣೆನೇ ಯೂಸ್ ಮಾಡೋದು. ಎಕ್ಸೆಪ್ಷನಲ್ ನೀವು ಯಾವುದ್ಯಾದ್ರೂ ಯೂಸ್ ಮಾಡ್ಕೋಬೋದು, ನಿಮ್ಮ ಮನೇಲಿ ಯೂಸ್ ಮಾಡೋ ಅಂಥ ಆಯಿಲ್ ಯಾವುದಿರುತ್ತೋ ಅದನ್ನು. ಆಯಿಲು ಲೈಟ್ ವೆಯ್ಟ್ ಇರೋದ್ರಿಂದ ಜಸ್ಟ್ ಒಂದು ಫೈವ್ ಟು ಸಿಕ್ಸ್ ಸೆಕೆಂಡ್ಸ್ ಒಳಗೇನೆ ಕಾದ್ಬಿಡುತ್ತೆ. ಇವಾಗ ನಾವು ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಸಿಮೆಣಸನ್ನ ಸೇರಿಸ್ಕೊಳ್ಳೋಣ. ಈರುಳ್ಳಿ ಹಸಿಮೆಣಸು ಫ್ರೈ ಆದಮೇಲೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡೋಣ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡೋಣ, ಒಂದು ಫೈವ್ ಸೆಕೆಂಡ್ಸ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾವು ಮನೆಯಲ್ಲೇ ಮಾಡಿ ಪ್ರಿಪ್ರೇಷನ್ ಮಾಡಿ ಒಂದು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ರೆ ಅರ್ಜೆಂಟಾಗಿ ನಾವು ಎಗ್ ರೈಸ್ ಮಾಡಬೇಕಾದ್ರೆ, ಕಬಾಬ್ ಮಾಡಬೇಕಾದ್ರೆ, ಚಿಕನ್ ಮಾಡಬೇಕಾದ್ರೆ ನಮಗೆ ಯೂಸ್ ಆಗುತ್ತೆ. ನಾನು ಅದೇ ಥರ ಮಾಡಿಟ್ಕೊಂಡಿದ್ದೆ. ಈಗ ಇದಕ್ಕೆ ಖಾರದ ಪುಡಿ, ಪುದೀನ ಲೀವ್ಸು, ಸಾಂಬಾರು ಪೌಡ್ರು, ಅರಿಶಿನ ಎಲ್ಲ ಆ್ಯಡ್ ಮಾಡ್ಕೊಂಡ್ಬಿಡೋಣ. ಫ್ರೆಂಡ್ಸ್, ಇದು ವೆರಿ ಸಿಂಪಲ್ ರೆಸಿಪಿ. ಮಕ್ಕಳು ಹೊಟ್ಟೆ ಹಸ್ಕೊಂಡು ಬಂದಾಗ ಅಥವಾ ನಮಗೆ ಟೈಮ್ ಇಲ್ದಾಗ ಅರ್ಜೆಂಟಾಗಿ ಒಂದು ಹತ್ತು ನಿಮಿಷದಲ್ಲಿ ನಾವು ಇದನ್ನ ರೆಡಿ ಮಾಡ್ಕೊಂಡು ತಿನ್ಬೋದು. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಗರಂ ಮಸಾಲ, ಎಗ್ ಮಸಾಲ ಮತ್ತು ಇನ್ನೂ ಹಲವಾರು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಎಗ್ ರೈಸ್ ಮಾಡ್ತಾರೆ. ಬಟ್ ನಾನು ಅದಕ್ಕಿಂತ ಇದೇ ಲೈಕ್ ಮಾಡ್ತೀನಿ, ಚೆನ್ನಾಗಿರುತ್ತೆ ಸಿಂಪಲ್ಲಾಗಿ.
ಫ್ರೆಂಡ್ಸ್, ಈಗ ಇದು ಆಲ್ಮೋಸ್ಟ್ ಫ್ರೈ ಆಗೈತೆ. ಇದಕ್ಕೆ ನಾನು ಸ್ವಲ್ಪ ಚಿಲ್ಲಿ ಸಾಸ್ನ ಆ್ಯಡ್ ಮಾಡ್ಕೊತೀನಿ. ಖಾರ ನೋಡ್ಕೊಂಡು ಹಾಕೊಳ್ರಿ, ಯಾಕಂದರೆ ಹಸಿಮೆಣಸು ನಾನು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಖಾರ ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತಿದ್ದೀನಿ. ಖಾರದ ಪ್ರಮಾಣ ನಾವು ನೋಡ್ಕೊಂಡು ಹಾಕ್ಕೋಬೇಕು. ಒಂದೆರಡು ಸೆಕೆಂಡು ಈ ಥರ ತಿರ್ಗ್ಸಾದ್ಮೇಲೆ ನಾವು ಎಗ್ ಒಡೆದು ಹಾಕಬೇಕು. ಫ್ರೆಂಡ್ಸ್, ನಾನೀಗ ಎಗ್ ಒಡೆದು ಹಾಕ್ತಿದ್ದೀನಿ. ಒಂದು ನಿಮಿಷ ಹಂಗೆ ಅಲುಗಾಡಿಸ್ದಾಗೆ ಹಂಗೆ ಬಿಟ್ಬಿಡ್ಬೇಕು ಸ್ಟೀಮಲ್ಲಿ. ನಮಗೆ ತಿನ್ನಬೇಕಾದ್ರೆ ಸ್ವಲ್ಪ ಎಗ್ಗು ದಪ್ಪ ದಪ್ಪ ಸಿಕ್ಕರೆ ಚೆನ್ನಾಗಿರುತ್ತೆ ಬಾಯಿಗೆ. ಈಗ ಒಂದು ಮಿನಿಟ್ ಆಗುತ್ತೆ. ಇದನ್ನು ಸ್ವಲ್ಪ ತಿರ್ಸ್ಕೊಳ್ಳೋಣ, ನೀಟಾಗಿ ಮಿಕ್ಸ್ ಆಗಿಬಿಡುತ್ತೆ. ತಿರ್ಗ್ಸಾದ್ಮೇಲೆ ಒಂದು ಮಿನಿಟ್ ಬಿಟ್ಬಿಡ್ಬೇಕು. ಫ್ರೆಂಡ್ಸ್, ಆಲ್ಮೋಸ್ಟ್ ಈಗ ಎಗ್ ಒಗ್ಗರಣೆ ರೆಡಿಯಾಗಿದೆ. ನಾವು ಇದಕ್ಕೆ ರೈಸ್ನ ಆ್ಯಡ್ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಉಪ್ಪೇ ಆ್ಯಡ್ ಮಾಡಿಲ್ಲ, ರೈಸಿಗೆ ಉಪ್ಪು ಹಾಕಿರೋದ್ರಿಂದ. ಒಂದು ವೇಳೆ ಉಪ್ಪು ಕಮ್ಮಿ ಇದ್ದರೆ ನಾವು ಮೇಲ್ಗಡೆ ಆ್ಯಡ್ ಮಾಡ್ಕೋಬೋದು. ನಾನೀಗ ರೈಸ್ನ ಆ್ಯಡ್ ಮಾಡ್ಕೊಂಡು ನೀಟಾಗಿ ಕಲಿಸ್ಕೊಂಡ್ಬಿಡ್ತೀನಿ. ಫ್ರೆಂಡ್ಸ್, ನೋಡಿದ್ರಲ್ಲ, ಫೈನಲಿ ಎಗ್ ರೈಸ್ ರೆಡಿ ಆಗೈತೆ. ಇದು ನಾನು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ನಿಮಗೆ ತೋರಿಸ್ಬಿಡ್ತೀನಿ. ಮೇಲ್ಗಡೆ ಕೊತ್ತಂಬರಿ ಉದುರಿಸೋದನ್ನು ಮರ್ತ್ಬಿಟ್ಟಿದ್ದೀನಿ. ಈಗ ಕೊತ್ತಂಬರಿನ ಆ್ಯಡ್ ಮಾಡ್ತಿದ್ದೀನಿ. ಉಪ್ಪು ಆಗಿದೆ ಇಲ್ಲೋ ಒಂದು ಸಾರಿ ಟೇಸ್ಟ್ ಮಾಡಿ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೀನಿ.
ಫ್ರೆಂಡ್ಸ್, ಎಗ್ ರೈಸ್ನ ಈಗ ಟೇಸ್ಟ್ ಮಾಡಿ ನೋಡಿಬಿಡೋಣ. ಸೂಪರಾಗಿದೆ. ನೀವೊಂದು ಸರಿ ಮನೇಲಿ ತಪ್ಪದೆ ಟ್ರೈ ಮಾಡಿ. ಕಾಮೆಂಟ್ ಬಾಕ್ಸಲ್ಲಿ ನಿಮಗೆ ಖಂಡಿತವಾಗ್ಲೂ ಕಾಮೆಂಟನ್ನು ತಿಳಿಸೋದು ಮರಿಬೇಡಿ. ಈಗ ನಾನು ವಿಡಿಯೋ ಮುಗಿಸೋದಕ್ಕೂ ಮುಂಚೆ ನಿಮಗೆ ಒಂದು ಹೆಲ್ತ್ ಟಿಪ್ಸ್ನ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ಏನಪ್ಪ ಅಂತಂದರೆ, ರಾತ್ರಿ ನಾವು ಜಾಸ್ತಿ ಅನ್ನ ಮಾಡಿದಾಗ ಇನ್ ಕೇಸ್ ಉಳಿತಪ್ಪ ಅಂದರೆ ಅದನ್ನು ಚೆಲ್ಲದೇನೆ ಮೊಸರಲ್ಲಿ ನಾವು ಅನ್ನನ ಓವರ್ ನೈಟ್ ಸೋಕ್ ಮಾಡಿ ಮಾರ್ನಿಂಗ್ ನಾವು ಬ್ರೇಕ್ಫಾಸ್ಟಿಗೆ ಆ ಮೊಸರನ್ನ ತಿನ್ನೋದ್ರಿಂದ ಅದೇನು ಮಾಡುತ್ತೆ, ಒಳ್ಳೆ ಬ್ಯಾಕ್ಟೀರಿಯಾ ಪ್ರೊಡ್ಯೂಸ್ ಮಾಡೋದ್ರಿಂದ ನಾವು ಆ ದಿನ ಏನೇ ಆಹಾರ ತಿಂದ್ರೂ ಈಸಿಯಾಗಿ ಪಚನ ಆಗುತ್ತೆ. ಈ ಟಿಪ್ನ ನೀವು ಫಾಲೋ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಇನ್ನೂ ಒಂದು ಒಳ್ಳೆಯ ರೆಸಿಪಿಯೊಂದಿಗೆ ಅಥವಾ ಇಂಟ್ರೆಸ್ಟ್ ಮ್ಯಾಟ್ರೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಶುಭರಾತ್ರಿ.